ನಟಿ ಆರತಿಯವರ ಬಗ್ಗೆ ಬರುತ್ತಿರುವಂಥ ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಅಂದರೆ ಕೂಡ ಇದನ್ನು ಹೇಳ್ಬೋದು. ಹೌದು, ಚಿತ್ರರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿದ್ದು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಆದರೆ ನಟಿ ಆರತಿ ಅವರಿಗೆ ನಿಜಕ್ಕೂ ಏನಾಗಿದೆ ಇವಾಗ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಟಿ ಆರತಿ ಅವರು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕಿ ನಟಿ ಅಂತ ಹೇಳ್ಬೋದು. ಚಿತ್ರರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಸಾಕಷ್ಟು ಹೆಸರು ಮಾಡಿ ಸುಮಾರು 180ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ಶ್ರೀನಾಥ್, ರಮೇಶ್, ಶಿವರಾಜ್ ಕುಮಾರ್, ಅಂಬರೀಷ್ ಅಂತ ಮೇರು ನಾಯಕರಲ್ಲಿ ಅಭಿನಯಿಸಿದ ಹೆಗ್ಗಳಿಕೆ ಅವರಿಗೆ ಸೇರ್ತದೆ. ಇಂಥ ಅದ್ಭುತವಾದಂಥ ನಟಿ ಆರತಿ ಅವರು 1999ರಲ್ಲಿ ಕಣ್ಮರೆಯಾಗಿ ಕೂಡ ಆಗಿ ಹೋಗ್ತಾರೆ. ಉತ್ತುಂಗ ಸ್ಥಾನದಲ್ಲಿ ಇದ್ದಾಗಲೇ ಅಮೆರಿಕಕ್ಕೆ ಹೋಗ್ತಾರೆ. ಸದ್ಯ ಅಮೆರಿಕದಲ್ಲಿ ಈಗ ಬೇರೆ ಒಂದು ಮದುವೆಯಾಗಿ ಈಗ ಮಗಳ ಜೊತೆ ನೆಮ್ಮದಿ ಜೀವನ ಸಾಗಿಸ್ತಿದ್ದಾರೆ. ಸದ್ಯ 65 ವರ್ಷ ವಯಸ್ಸಾಗಿದೆ. ಇವತ್ತಲ್ಲ ನಾಳೆ ಸೀರಿಯಲ್ ಲೋಕದಲ್ಲಾದರೂ ವಾಪಸ್ ಬರ್ತಾರೆ ಅಂತ ಅಂದುಕೊಂಡಿದ್ದರು. ಸಾಕಷ್ಟು ಹಿರಿಯ ನಟಿಯರು ಹಿಂದೆ ಸೀರಿಯಲ್ಗಳಲ್ಲಿ ಅಭಿನಯಿಸುತ್ತಿದ್ದಾರೆ. ಕಣ್ಮರೆಯಾದಂಥ ನಟಿಯರು ಕೂಡ ಇವಾಗ ಬರ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ನಟಿ ಆರತಿಯವರು ಕೂಡ ಹೀಗೆ ಬರ್ತಾರೆ ಅಂತ ಅಂದುಕೊಂಡಿದ್ದರು. ಸದ್ಯ ಅಮೆರಿಕದ ಪರ್ಮನೆಂಟ್ ಸಿಟಿಸನ್ಶಿಪ್ ತೆಗೆದುಕೊಂಡಿರುವಂಥ ಆರತಿಯವರು ಒಳ್ಳೆ ಟೆಕ್ಕಿನ ಮದುವೆಯಾಗಿ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಜೀವನ ಸಾಗಿಸ್ತಿದ್ದಾರೆ. ಈಗಾಗಲೇ 65 ವರ್ಷ ಆಗಿದೆ. ಚಿತ್ರರಂಗದ ದೂರ ಉಳಿದು 35ರಿಂದ 38 ವರ್ಷಗಳು ಕಳೆದು ಹೋಯಿತು. ಹೀಗಾಗಿ ನಟಿ ಆರತಿಯವರು ಇಂದು ನೆನಪಾಗಿ ಮಾತ್ರ ನಮಗೆಲ್ಲರಿಗೂ ಸಹ.